ಅಣ್ಣ, ಮೀಟ್ ಅಂತೇನಿಲ್ಲ. ನಾನು ನಮ್ಮ ಪಿಕ್ಚರ್ ಪೂಜೆ ದಿವಸನೇ ಹೇಳಿದ್ದೀನಿ, ದರ್ಶನ್ ಅವ್ರು ದೇವರಲ್ಲಿರೋ ಗುಡಿ ಇದ್ದಂಗೆ, ನಾವು ಅವ್ರನ್ನ ಮನಸ್ಸಲ್ಲೇ ಬೇಡ್ಕೊಂಡು ಪೂಜೆ <laughs> ಮಾಡ್ತೀವಿ. ಆ ಥರ ದೃಷ್ಟಿಲಿ ನಾವು ಮಾಡಿರೋದು. ಅವ್ರ ಪಾಪ ಯಾರಿಗೂ ಇದು ಮಾಡಲ್ಲ, ಬಟ್ ಪರ್ಸ್ನಲಾಗಿ ಒಂದೆರಡು ಸಲ ಮೀಟ್ ಮಾಡಿದ್ವಿ, ಅವ್ರ ಅಭಿಮಾನಿಯಾಗಿ ಮೀಟ್ ಮಾಡಿದ್ದೀನಿ. ಅವ್ರ ಆಶೀರ್ವಾದ ನಮ್ಮ ಮೇಲೆ ಇದೆ ಅಂತ ನಾವು ಯಾವತ್ತೂ ಭಾವಿಸ್ತೀವಿ.
ಇಲ್ಲ, ದರ್ಶನ್ ಅವರು ಅಭಿಮಾನಿಗಳು ವಿರೋಧ ಪಡಿಸೋಂಥದ್ದು ಏನಿಲ್ಲ ಇದರಲ್ಲಿ. ಅವರಿಗೆ ಪಾಸಿಟಿವ್ ಇದೆ, ಎಲ್ಲ ಇದೆ. ದರ್ಶನ್ ಅವ್ರಿಗೆ ನಾವು ಪಕ್ಕ ಅಭಿಮಾನಿನೇ. ದರ್ಶನ್ ಅವ್ರ ಪರವಾಗಿ ನಾವು ಯಾವತ್ತೂ ನೆಗೆಟಿವ್ ಆಗಿ ಮಾತಾಡೋದಿಲ್ಲ. ಯಾಕೆಂದ್ರೆ ಅವ್ರು ದೊಡ್ಡ ಕಲಾವಿದರು, ದೊಡ್ಡ ಸ್ಟಾರು. ಅವ್ರ ಮುಂದೆ ಮಾತಾಡೋಷ್ಟು ನಾವೇನು ಇನ್ನೂ ಏನಿಲ್ಲ. ಸೊ ಅವರು ಅವ್ರ ಕೆಳಗೆ ನಾವು ಇರ್ತೀವಿ ಅಷ್ಟೇ. ದರ್ಶನ್ ಸರ್ಗೆ ಒಳ್ಳೇದಾಗಲಿ, ಅವ್ರು ಆದಷ್ಟು ಬೇಗ ಬರಲಿ, ಸಿನಿಮಾ ಮಾಡಲಿ, ಹಾರೈಸ್ಲಿ. ಅವರೆಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳು ಬಂದು ಸಿನಿಮಾ ಮಾಡಿದ್ರೆ ನಮ್ಮಂಥವ್ರೆಲ್ಲ ಒಂದು ಕಡೆ ಬೆಳ್ಕೋಬೋದು. ಆದಷ್ಟು ಅವ್ರಿಗೆ ಒಳ್ಳೇದಾಗಲಿ, ಬೇಗ ಬರಲಿ. ಆ ಮ್ಯೂಸಿಕ್ ಸಿನಿಮಾ ರಿಲೀಸ್ ಆಗೋದ್ರೊಳಗಡೆ ದರ್ಶನ್ ಸರ್ ಬಂದರೆ ನಾವು ತುಂಬ ಹೆಮ್ಮೆ ಪಡ್ತೀನಿ. ಅವ್ರ ಹೆಸರಲ್ಲಿ ದೇವರಲ್ಲಿ ಅಭಿಷೇಕ ಮಾಡಿಸ್ತೀನಿ ನಾನು.
ಯಾಕೆಂದರೆ ಎಲ್ಲರೂ ಸುಮಾರು ಒಂದು ನಮ್ಮ ಸ್ನೇಹಿತರು, ತುಂಬ ಹತ್ರದವರು, ಅವರ ಮೊದಲನೇ ಚಿತ್ರ ಮಾಡಿದಂಥ ರಾಮಮೂರ್ತಿ ಅವರೆಲ್ಲ ಬರಬೇಕಾಗಿತ್ತು. ಅದಕ್ಕೆ ನಾನೇ ಆ ವಿಷಯ ತಿಳ್ಕೊಂಡು ವಾಪಸ್ ಹೊರಟ್ಬಿಟ್ಟೆ. ಬೇಡ, ಯಾಕೆಂದರೆ ತಿರ್ಗಾ ಮತ್ತೆ ಎಂಟ್ರಿ ಸಿಗೋದಿಲ್ಲ ಯಾರಿಗೂ ಈ ವಾರ ಅಂತ. ಇವತ್ತು ಭೇಟಿ ಮಾಡಿದ್ವಿ, ಆರಾಮಾಗಿದ್ದಾರೆ. ಬುಕ್ಸು ಗಿಕ್ಸು ಓದ್ಕೊಂಡು ಸ್ವಲ್ಪ ಕೂಲಾಗಿ ಕಾಮಾಗಿ ದರ್ಶನ್ ಅವರು ಇದ್ದಾರೆ. ನಮ್ಗೆ.
ತಿರುಪತಿ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡ್ಬೋದೇನೋ ಕಷ್ಟಪಟ್ಟು, ಬಟ್ ದರ್ಶನ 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 ಸಿಗ್ತಾ ಇಲ್ಲ. ಎಸ್, ವಿದ್ಯಾರ್ಥಿ ವಿದ್ಯಾರ್ಥಿನಿ ಸಿನಿಮಾದ hero, one of the hero Manoj Vivaan ಅಂತ. ಇಪ್ಪತ್ತೆರಡನೇ ತಾರೀಕು ನೈಟು ಸೆಲೆಬ್ರಿಟಿ ಶೋ, ನಮ್ಮ ಸಿನಿಮಾ ಸೆಲೆಬ್ರಿಟಿ ಶೋ ಆಯಿತು. ಅದರಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ನಾನು ಒಂದು ಹೇಳಿಕೆ ಕೊಟ್ಟಿದ್ದೆ. ಆ, ದರ್ಶನ ಫ್ಯಾನ್ಸ್ ಎಲ್ಲ ದಯವಿಟ್ಟು ಬಂದು ಸಿನಿಮಾ ನೋಡಿ. ದರ್ಶನ ಕೂಡ ಅದನ್ನೇ ಹೇಳಿದ್ದು ಎಲ್ಲಾ ಮೀಡಿಯಾದಲ್ಲೂ, ಇಂಟರ್ವ್ಯೂಗಳಲ್ಲೂ, ಆ, ಆ, ಏನು ಕನ್ನಡ ಸಿನಿಮಾನ, ಕನ್ನಡನ ಸಪೋರ್ಟ್ ಮಾಡಿ, ಎಂಕರೇಜ್ ಮಾಡಿ ಅಂತ ಹೇಳಿದ್ದಾರೆ. ದಯವಿಟ್ಟು ಎಲ್ಲ ಬನ್ನಿ ಅಂತ ಒಂದು ಆ, ನಾನೊಂದು ಕರೆ ಕೊಟ್ಟಿದ್ದೆ. ಅದಕ್ಕೆ ನನಗೆ ಎಲ್ಲ ನೆಗೆಟಿವ್ ಕಮೆಂಟ್ಸು, ಪಾಸಿಟಿವ್ ಕಮೆಂಟ್ಸ್ ಎರಡೂ ಬಂದಿದೆ. ಪಾಸಿಟಿವ್ ಕಮೆಂಟ್ಸ್ ಮಾಡಿರೋರಿಗೆ ಎಲ್ಲರಿಗೂ ಧನ್ಯವಾದ. ನೆಗೆಟಿವ್ ಕಮೆಂಟ್ಸ್ ಕೊಟ್ಟಿರೋರಿಗೆಲ್ಲ ನಾನು ಒಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಸಿನಿಮಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಟ್ರೈಲರ್ ಲಾಂಚ್ಗೆ ದರ್ಶನ ಕೈಲಿ ಮಾಡಿಸ್ಬೇಕು ಅಂತೇಳಿ ನಾನು ಸ ನಾನು ನಮ್ಮ ಡೈರೆಕ್ಟರ್ ಅರುಣ ಮುಕ್ತ ಅವರು ಸಾಕಷ್ಟು ಪ್ರಯತ್ನ ಪಟ್ಟಿದ್ವಿ. ಕಾರಣಾಂತರಗಳಿಂದ ದರ್ಶನ ಈ ವಿಚಾರದಲ್ಲಿ ಆ, ಸಿಗಾಕೊಂಡಿದ್ರಿಂದ, ಆ, ಅವ್ರಿಗೆ ಇದರಿಂದ ತೊಂದರೆ ಆಗಿದ್ರಿಂದ ಆ ಕೆಲಸ ಆಗ್ಲಿಲ್ಲ. ಸೊ.
ತಂದೆಯವ್ರ ಜೊತೆ ನಮ್ಮ ತಾಯಿಯವ್ರು ಸುಮಾರು ಚಿತ್ರ ಪಾತ್ರ ಮಾಡಿದ್ದಾರೆ. ಇರುತ್ತೆ, ನಂಟಿರುತ್ತೆ, ನಮಗೂ ಇರುತ್ತೆ. ಏನು ಮಾಡೋಕ್ಕಾಗತ್ತೆ, ಕೆಲವು ಘಟನೆಗಳು ನಡೆದೋಗ್ಬಿಡ್ತವೆ.
ನಟ ದರ್ಶನ್.
ಏನು ಹೇಳಬೇಕು ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ.
ಕಳೆದ ಬಾರಿ ಯಾವಾಗ ಭೇಟಿಯಾಗಿ?
ಸರ್, ಸಿನಿಮಾ ರಂಗದ ಬಗ್ಗೆ ತಾಯಿಯವರು ಏನು ಹೇಳ್ತಿದ್ರು ಸರ್?
ಸಿನಿಮಾ ರಂಗದ ಬಗ್ಗೆ ಅಂದರೆ ಇಲ್ಲಿ ಬದುಕಿ ಬಾಳಿ ಚೆನ್ನಾಗಾಗಬೇಕು, ಉದ್ಧಾರ ಆಗಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಬಂದ ನಾವುಗಳು ಮುಂದಿನ ತಲೆಮಾರು ಮುಂದಿನ ತಲೆಮಾರು ಅಂತ ಯೋಚನೆ ಮಾಡಿದಾಗ ಹೇಗೆ ಈ ಪರಿಸ್ಥಿತಿಗಳೆಲ್ಲ ಬಂದ್ಬಿಡ್ತವೆ, ಹೇಗೆ ಇವೆಲ್ಲ ಆಗೋಗ್ಬಿಡ್ತವೆ. ಇತ್ತೀಚೆಗೆ ನಡೀತಕ್ಕಂಥ ಘಟನೆಗಳು, ಪರಿಸ್ಥಿತಿಗಳು ಏನನ್ನು ನಾವು ಊಹಿಸ್ಕೊಳಕ್ಕಾಗ್ತಾ ಇಲ್ಲ. ಊಹೆಗೆ ಮೀರಿದ್ದೇ ಎಲ್ಲ ನಡೆದೋಗ್ತಾ ಇದೆ.
ಬೇಸಿಕ್ಲಿ ಹೇಗಿದ್ದಾರೆ ಅವ್ರ ಹೆಲ್ತ್, ಅದ್ರ ಬಗ್ಗೆನೇ ಚರ್ಚೆ ಆಗಿದೆ. ಏನಿಲ್ಲ ಮಗನೇ, ಆರಾಮಾಗಿದ್ದೀನಿ, ಸ್ವಲ್ಪ ಜ್ವರ ಇತ್ತು, ಇವಾಗ ಬೆಟರ್ ಆಗ್ತಾ ಇದ್ದೀನಿ, ಏನು ತೊಂದರೆ ಇಲ್ಲ ಅನ್ನೋ ಥರನೇ ಹೇಳಿದ್ರು. ಬೇಸಿಕ್ಲಿ ಅದೇ ಅದ್ರ ಬಗ್ಗೆನೇ ಮಾತಾಡಿದ್ರೆ ಹೊರತು ಇನ್ನೇನಿಲ್ಲ.
ತಮ್ಮ ಮದುವೆ ಬಗ್ಗೆ.
ಯಾವುದೇ ಕಾರಣಕ್ಕೂ ನೀವು ಡೇಟ್ ಚೇಂಜ್ ಮಾಡಬಾರ್ದು, ಏನಿದೆ ಆ ಡೇಟಲ್ಲೇ ಮಾಡ್ಕೊಂಡು ನಾನು ಬರ್ತೀನಿ, ಆರಾಮಾಗಿ ಅನ್ನೋ ಥರನೇ ಅವ್ರ ನಂಬಿಕೆ ಇದೆ. ಅದೇ ನಮ್ಮ ನಾವು ಹೇಳಿದ್ವಲ್ಲ ಸರ್, ನಮಗೆ ಅವ್ರೇನು ತಪ್ಪು ಮಾಡಿಲ್ಲ ಅನ್ನೋದು ನಾವು ನಂಬಿಕೆನಲ್ಲೇ ಇದ್ದೀವಿ. ಸೊ ಹಾಗೆ ಆಗಲಿ ಅಂತಲೇ ಪ್ರೇ ಮಾಡೋದು.
ವಿಚಾರಿಸ್ಕೊಂಡು ಹೋಗ್ಬೇಕಾಗಿತ್ತು. ಜ್ವರ ಇದೆ ಅಂತ ಗೊತ್ತಿತ್ತು. ಪರ್ಮಿಷನ್ಗೆ ಅಪ್ಲೈ ಮಾಡಿದ್ವಿ. ಅದ್ರ ಪ್ರಕಾರ ಏನು ಪರ್ಮಿಷನ್ ಕೊಡ್ತಾರೆ ಆ, ಅದ್ರ ಪ್ರಕಾರ ಹೋಗಿ ಮೀಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ.
ನಿಮ್ಮ ಜೊತೆ
ನಾವು ಇಲ್ಲಿ ಬಂದಿರೋದು ಅವರ ಸ್ನೇಹಿತರಾಗಿ ಸ್ನೇಹಿತರಾಗಿ ಅವರು ಯೋಗಕ್ಷೇಮ ವಿಚಾರಿಸ್ಕೊಂಡು ಹೋಗ್ಬಂದ್ವಿ. ಆ, ನಮ್ಮ ಮಾತುಗಳೆಲ್ಲ ಅಷ್ಟಕ್ಕೆ ಸೀಮಿತ. ಬೇರೆ ನಾವು ಕೇಳಿದಷ್ಟೇ, ಊಟ ಚೆನ್ನಾಗಿದೆಯಾ, ಆರೋಗ್ಯವಾಗಿದ್ದೀರಾ, ಆ, ಹೆಂಗೆ ನೀವು ಬೆಳಿಗ್ಗೆ ದಿನಚರಿ ಏನು, ಬೆಳಿಗ್ಗೆಯಿಂದ ಏನು ಸಾಯಂಕಾಲ ಏನು ಮಾಡ್ತೀರಿ, ಈ ಥರದ್ದೆಲ್ಲ ಕೇಳ್ಕೊಂಡಿದ್ದು. ಅಷ್ಟು ಬಿಟ್ಟರೆ.
ಸರ್, ಪುಸ್ತಕನ ಓದ್ತಾರಂತೆ ಸರ್.
ಆರೋಗ್ಯ ಸರಿಗಿದೆ ಅಂತ ಸೊ ಅದನ್ನ ಕೇಳ್ಕೊಂಡಿದ್ವಿ. ಸೊ ಇವಾಗ ಬೆಟರ್ ಆಗಿದ್ದಾರೆ ನೋಡಿ, ಅವರು ಸಮಾಧಾನ.
ಅದೇ ಆರಾಮಾಗಿರಕ್ಕೆ ಹೇಳಿ ಎಲ್ಲರಿಗೂ, ಆರಾಮಾಗಿರಿ. ನೀವು ಶೂಟಿಂಗ್ ಶುರು ಮಾಡ್ಕೊಳ್ರಿ, ಏನೋ ತಲೆ ಕೆಡ್ಸ್ಕೊಂಬಿಡ್ರಿ ನನ್ನ ಬಗ್ಗೆ. ಆರಾಮಾಗಿ ಸಿನಿಮಾ ನೋಡೋದು, ಸಿನಿಮಾ ಶೂಟಿಂಗ್ ಮಾಡೋದು ಕಲಿ, ಬರಕ್ ಹೋಗ್ಬೇಡ್ರಿ ಇನ್ಮೇಲೆ ನೀವು ಹಂಗೆ ಏನಿದ್ರೆ ಇದು ಮಾಡಿ ಕಳ್ಸಿ.
ಸರ್, ತಾವಿಬ್ರು ಕೂಡ ತುಂಬಾ ಕ್ಲೋಸ್ ಇದ್ದವರು, ಜೊತೆಗೆ ಒಟ್ಟಿಗೆ ಆಕ್ಟ್ ಮಾಡಿದವರು ಕೂಡ.
ಹಾಂ,
ಆ, ಈ ಒಂದು ಒಳಗಡೆ ಹೋದ ಸಂದರ್ಭದಲ್ಲಿ ಆ ಒಂದು ಆ, ಆ, ಬಾಂಧವ್ಯ ಏನಿತ್ತು, ಅದ್ರ ಬಗ್ಗೆ?
ಬೇಜಾರು ಅನ್ಲೈಕ್ ನಾವು ಅಲ್ಲಿ ನೋಡ್ತೀವಿ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ವಲ್ಲ ಸರ್. ಸೊ ಅದೊಂದು ಬೇಜಾರಿತ್ತು, ಬಟ್ ಏನಂತರ ಖುಷಿಯಾಗಿದ್ದಾರೆ, ಆರಾಮಾಗಿದ್ದಾರೆ ಅಷ್ಟೇ.
ಸರ್, ಸಿನಿಮಾ ಪ್ರಾಜೆಕ್ಟ್ ಬಗ್ಗೆ ಏನಾದರೂ ಮಾತಾಡ್ತಾರೆ?
ಇಲ್ಲ ಸರ್, ಅದನ್ನೆಲ್ಲ ಈ ಟೈಮಲ್ಲಿ ಮಾತಾಡೋದು ಸರ್. Thank you sir.